Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಟೈಲರಿಂಗ್ ಬಿಸ್ನೆಸ್ ಏನಿದೆ, ಹೊಸದಾಗಿ ಶುರು ಮಾಡುವಂಥವರು ಯಾವ ರೀತಿ ಟೈಲರಿಂಗ್ ಬಿಸ್ನೆಸ್ಸನ್ನು ಇಂಪ್ರೂವ್ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಟೈಲರಿಂಗ್ ಕೆಲವರು ಏನು ಹೇಳ್ತೀರಾ, ಬಟ್ಟೆಗಳು ಬರಲ್ಲ, ನನಗೆ ಇಂಪ್ರೂವ್ ಯಾವ ರೀತಿ ಮಾಡ್ಕೊಳ್ಳೋದು, ಬಟ್ಟೆನೇ ಬರಲ್ಲ, ನಾನು ಚೆನ್ನಾಗಿ ಹೊಲಿತೀನಿ ಹೊಲಿತಿದ್ದೀನಿ ಅಂತೆಲ್ಲ ಹೇಳ್ ಕಮೆಂಟಲ್ಲಿ ತಿಳಿಸ್ತಾ ಇರ್ತೀರ. ಬಟ್ಟೆನೇ ಬರಲ್ಲ, ಕಸ್ಟಮರೇ ಬರಲ್ಲ, ಹೇಗೆ ನಾವು ನಾವು ಟೈಲರಿಂಗ್ ಮಾಡೋದನ್ನೇ ಬಿಡಬೇಕಾಗತ್ತೆ ಅಂತೆಲ್ಲ ಹೇಳ್ತಾ ಇರ್ತೀರ. ಅದಕ್ಕೆ ಏನೆಲ್ಲ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಉಳಿತಾಯನ ಯಾವ ರೀತಿ ಮಾಡ್ಕೋಬೇಕು, ಯಾವ ರೀತಿ ನಮ್ಮ ಹಣನ ಸೇವ್ ಮಾಡ್ಕೋಬೇಕು ಅಂತೆಲ್ಲ ಈ ವಿಡಿಯೋದಲ್ಲಿ ಇರುತ್ತೆ. ಮಿಸ್ ಮಾಡದೆ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಫಸ್ಟ್ ಪಾಯಿಂಟ್ ಬಂದು ಏನಂತಂದರೆ, ನಾವು ಫಸ್ಟು ನಮ್ಮ ಎಕ್ಸ್ಪೆಷಲಿ ನಮ್ಮ ಟೈಲರಿಂಗ್ ಬಿಸ್ನೆಸ್ಸನ್ನು ಇಂಪ್ರೂವ್ ಮಾಡ್ಕೋಬೇಕಾದ್ರೆ ಫಸ್ಟು ನಮ್ಮ ಏನು ಹೇಳ್ತೀವಿ, ಕಮ್ಯುನಿಕೇಟ್, ನಾವು ಮಾತಾಡುವಂಥ ರೀತಿ ಆಗ್ಬೋದು, ನಾವು ಅವ್ರ ಜೊತೆ ನಡ್ಕೊಳ್ಳುವಂಥ ರೀತಿ ಆಗ್ಬೋದು. ಯಾವಾಗಲೂ ಖುಷಿ ಖುಷಿಯಾಗಿ ಅವ್ರು ಏನೇ ಕೆಲವರು ಬಟ್ಟೆ ಕೊಡುವಂಥ ಕಸ್ಟಮರ್ ಏನಿರ್ತಾರೆ, ತುಂಬಾ ಕಣಿಯಾಡುವಂಥವ್ರು ಇರ್ತಾರೆ. ಕಣಿಯಾಡುವವರು ಅಂದರೆ ಇಷ್ಟೇಕೆ ಅಷ್ಟೇಕೆ ಹಾಗೇಕೆ ಹೀಗೇಕೆ ಅಂತ. ಆಮೇಲೆ ಚೆನ್ನಾಗಿ ಹೊಲ್ದಿದ್ರು ಅದೇ ಅದು ಹೀಗಿದೆ ಇದು ಹೀಗಿದೆ ಅಂತ ಅವರನ್ನು ಅವ್ರಿಗೆ ಅರ್ಥ ಮಾಡಿಸಿ ಅದು ಸರಿ ಇದೆ ಅಂತ ಹೇಳಿ ತಿಳುವ ತಿಳಿಸುವಷ್ಟೊತ್ತಿಗೆ ಸಾಕಾಗಿಬಿಡುತ್ತೆ. ಅಂಥವ್ರಿದ್ದಾಗಲೂ ನಾವು ತಾಳ್ಮೆನ ಕಳ್ಕೊಳ್ದೆ ನೀಟಾಗಿ ನಗ್ನಗ್ತಾನೆ, ಇದು ಹೀಗಿದೆಯಾ, ಹೌದಾ, ಬನ್ನಿ, ಇದು ಈ ರೀತಿ ಅಲ್ಲ ಆ ರೀತಿ. ಯಾಕೆ ಅಂದರೆ ಕೆಲವ್ರಿಗೆ ಏನು ಮಾಡ್ತಾರೆ, ನನಗಾಗಿರುವಂಥ ಅನುಭವ, ಅವ್ರಿಗೆ ಸರಿಯಾಗಿ ಬ್ಲೌಸನ್ನು ಹಾಕ್ಕೊಳ್ಳೋದಕ್ಕೆ ಆಗೋದಿಲ್ಲ. ಒಂದು ಸತಿ ಏನಾಗಿದೆ, ಒಂದು ಕಾಲರ್ ಬ್ಲೌಸನ್ನು ಸ್ಟಿಚ್ ಮಾಡಿ ಕೊಟ್ಟಿದ್ದೀನಿ ನಾನು, ಕಾಲರ್ ಬ್ಲೌಸು. ಅದನ್ನು ಅವ್ರಿಗೆ ನೀಟಾಗಿ ಹಾಕ್ಕೊಳ್ಳೋದಕ್ಕಾಗಿಲ್ಲ, ಅದು ಆಗ್ತಾನೇ ಇಲ್ಲ ಅಂತ ಹೇಳಿ ತಂದಿದ್ದಾರೆ. ಅದಕ್ಕೆ ನಾನು ಹೇಳಿದೆ, ಬನ್ನಿ ಆಯಿತು, ಏನು ಪ್ರಾಬ್ಲಮ್ ಅಂತ ಕೇಳಿ, ಈಗ ಹೇಗೆ ಏನು ಹಾಕ್ಕೊಳ್ಳೋದಕ್ಕೆ ಆಗ್ತಿಲ್ಲ ಅಂತ. ಸರಿ ಆಯಿತು, ನಾನು ಈಗ ನಾನು ಇದೀನಲ್ವ, ಹಾಕಿ ಏನು ಪ್ರಾಬ್ಲಮ್ ಅಂತ ನಾನು ನೋಡ್ತೀನಿ ಅಂತ ಹೇಳಿ ಹಾಕ್ಸಿ ಅವರು ನೀಟಾಗಿ ಹಿಂದೆ ಎಳ್ದು ಬ್ಲೌಸನ್ನು ಎಳ್ದು ನೀಟಾಗಿ ಹಾಕ್ಕೊಳ್ಳೋದಕ್ಕೆ ಅವ್ರಿಗೆ ಗೊತ್ತಾಗಿಲ್ಲ. ಅದು ಗೊತ್ತಾಗ್ದೇ ನನಗೆ ಹಾಕ್ಕೊಳ್ಳೋದಕ್ಕೆ ಆಗ್ತಿಲ್ಲ, ನನಗೆ ಇದು ಸರಿಯಾಗೇ ಹೊಲ್ದಿಲ್ಲ ನೀವು ಅಂತ. ಆಮೇಲಿಂದ ಅವರೇ ಸಾರಿ ಕೇಳಿದ್ರು. ಹೇಗೆ ಅಂದರೆ, ಅಯ್ಯೋ ಅವ್ರಿಗೆ ಒಂಥರ ಶೇಮ್ ಆದಂಗೆ ಆಯಿತು. ಯಾಕೆ ಅಂದರೆ ಬ್ಲೌಸನ್ನೇ ನಿಮ್ಮ ಹಾಕ್ಕೊಳ್ಳೋದಕ್ಕಾಗಿಲ್ಲ ನಮಗೆ, ನಂಗೆ ಗೊತ್ತಾಗಿಲ್ಲ, ನನಗೆ ನೀಟಾಗಿ ಕೂತಿದೆ ಅಂತೇಳಿ. ಅವ್ರು ನೋಡಿ ಅವರು ಕೆಲ್ಸಕ್ಕೆ ಹೋಗ್ತಾರೆ, ಅವ್ರ ಕಡೆಯಿಂದ ಸುಮಾರು ಒಂದು ಒಂದಷ್ಟು ಬ್ಲೌಸ್ಗಳು ನನಗೆ ಆರ್ಡರ್ಸ್ ಬಂತು, ಯಾವುದು ಕಾಲರ್ ಬ್ಲೌಸ್ ಬ್ಲೌಸ್ದು. ಆ ರೀತಿ ಕೆಲವರು ಆ ರೀತಿಯೂ ಇರ್ತಾರೆ. ಅವರು ಆಗೋದಿಲ್ಲ ಅಂತ ಬಂದಾಗ ನಾನು ಚೆನ್ನಾಗಿ ಹೊಲ್ದಿದ್ದೀನಿ, ಯಾಕಾಗಲ್ಲ ಹಾಗೆ ಹೇಗೆ ಅಂತ ನಾವು ರ್ಯಾಶಾಗಿ ಮಾತಾಡಿದಾಗ ನಾವು ಒಬ್ಬ ಕಸ್ಟಮರ್ನ ಕಳ್ಕೊಬೇಕಾಗತ್ತೆ. ಈಗ ಅವ್ರ ತಪ್ಪು ಅವ್ರಿಗೆ ಗೊತ್ತಾಯಿತು, ಗೊತ್ತಾದಮೇಲೆ ಅವ್ರಿಗೆ ಒಂಥರ ಮುಜುಗರ ಅನ್ನಿಸ್ತು, ನಾನು ಯಾಕೆ ಈಗ ಈಗ ಮಾಡಿದೆ ಅಂತೇಳಿ. ಆ ರೀತಿ ಆ ರೀತಿ ಇದ್ದಾಗ ನಮ್ಮ ಫಸ್ಟ್ ಪಾಯಿಂಟ್ ಮೇಯ್ನ್ಲಿ ಕಮ್ಯುನಿಕೇಟ್. ನಾವು ಬೇರೆಯವರು ಈಗ ಬಂದು ಬರುವಂಥ ಬಟ್ಟೆ ತರುವಂಥ, ಅದರಲ್ಲೂ ಈಗ ನಾವು ಲೇಡೀಸ್ ಬಟ್ಟೆಯನ್ನು ಸ್ಟಿಚ್ ಮಾಡ್ತಾ ಇರೋದ್ರಿಂದ ಲೇಡೀಸ್ಗಳು ಗುಣ ಏನು, ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ, ಹೆಚ್ಚು ಕಡಿಮೆ ಆಗದಿದ್ರೂ ಈಗಾಗಲೇ ಹೇಳ್ದಂಗೆ ತುಂಬಾ ಟೆನ್ಷನ್ ಮಾಡ್ಕೊಂಡು ಈ ರೀತಿ ಆಗಿಬಿಟ್ಟಿದೆ, ಆ ರೀತಿ ಆಗಿಬಿಟ್ಟಿದೆ ಅಂತ ಅಂದ್ಬಿಟ್ಟು ಬರ್ತಾರೆ. ಅಂಥ ಟೈಮಲ್ಲಿ ನಾವು ಸ್ವಲ್ಪ ತಾಳ್ಮೆಯಿಂದ ಆಯಿತು ನಿಧಾನಿಸಿ, ಏನು ಏನು ನಿಮ್ಮ ಪ್ರಾಬ್ಲಮ್, ಏನಾಗಿದೆ ಬ್ಲೌಸು, ಏನಾಗಿದೆ, ಒಂದು ಡ್ರೆಸ್ ಆಗ್ಬೋದು, ಒಂದು ಲೆಹಂಗಾ ಆಗ್ಬೋದು, ಏನೇ ಆಗ್ಬೋದು, ಎಲ್ಲನೂ ಹೇಳಿ ಅವ್ರಿಗೆ ಕೇಳಬೇಕು ಏನಾಗಿದೆ ಅಂತೇಳಿ ತಾಳ್ಮೆಯಿಂದ ಕೇಳಿ ಅವ್ರಿಗೆ ಕ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ರೀತಿ ಅದನ್ನು ಸರಿ ಮಾಡಿ ಕೊಡಬೇಕು. ಇದು ಮೇನ್ಲಿ ನಮ್ಮ ಏನು ಹೇಳ್ತೀವಿ, ನಮ್ಮ ಬಿಸ್ನೆಸ್ ಇನ್ಕ್ರೀಸ್ ಮಾಡ್ಕೋಬೇಕಾದ್ರೆ, ಯಾಕೆ ಅಂದರೆ ಈಗ ನಮಗೆ ಬಟ್ಟೆನೇ ಹೊಲಿಯೋದಕ್ಕೆ ಕೊಟ್ಟಿಲ್ಲ ಅಂತಂದಾಗ ನಾವು ಯಾವುದೇ ಬಿಸ್ನೆಸ್ಸನ್ನು ನಾವು ಮಾಡೋದಕ್ಕಾಗೋದಿಲ್ಲ. ನಾವು ಕಲ್ತಿದ್ರು ಅಷ್ಟೇ. ಅದಕ್ಕೋಸ್ಕರ ನೀವು ಏನು ಮಾತಾಡ್ತಿರಲ್ಲ ಅದು ಮೇನ್ ರೀಸನ್ ಆಗುತ್ತೆ. ಜೊತೆಗೇನಾಗುತ್ತೆ, ಅದಾದ ನಂತರ ಇನ್ನು ಮತ್ತೆ ನಮಗೆ ಜಾಸ್ತಿ ಜನ ಪರಿಚಯ ಆಗಬೇಕಾಗತ್ತೆ. ಈಗ ಎಲ್ಲಾರು ಹೋಗ್ತೀರಾ, ಸುಮ್ಮನೆ ಒಬ್ಬರೇ ಸೈಲೆಂಟಾಗಿ ಕೂತಿರೋ ಬದಲು ಪರಿಚಯ ಮಾಡ್ಕೋಬೇಕಾಗತ್ತೆ. ಈಗ ನಾವು ಒಂದು ನಮ್ಮೂರಲ್ಲಿ ಊರಲ್ಲಿ ಇರ್ತೀವಿ, ಒಂದು ಏರಿಯಾ ಅಕಸ್ಮಾತ್ ಇನ್ನೊಂದು ಕಡೆ ಹೋಗಿರ್ತೀವಿ, ಅಂಥ ಟೈಮಲ್ಲಿ ಯಾರಾದ್ರು ಸಿಕ್ಕಿದಾಗ ಮಾತಾಡಬೇಕು, ನೀಟಾಗಿ ಮಾತಾಡಿ ಅವ್ರನ್ನ ಪರಿಚಯ ಮಾಡಿಕೊಂಡಾಗ ಜೊತೆಗೆ ಇನ್ನೊಂದು ಏನಾಗುತ್ತೆ, ಈಗ ನಾವು ಟೈಲರ್ ಅಂದಮೇಲೆ ನಾವು ಯಾವುದೆಲ್ಲ ಡಿಸೈನನ್ನು ಮತ್ತು ಎಲ್ಲ ಡಿಸೈನನ್ನು ಕಲಿಬೇಕು, ಜೊತೆಗೆ ನಾವು ಅದನ್ನು ವೇರ್ ಮಾಡಬೇಕಾಗತ್ತೆ. ತುಂಬ ಚೆನ್ನಾಗಿ ನಾವು ಅದನ್ನು ಸ್ಟಿಚ್ ಮಾಡಿ ನಾವು ಹಾಕೊಂಡಾಗ, ನಾವೊಂದು ಫಂಕ್ಷನ್ಗೆ ಹೊರಗಡೆ ಹೋದಾಗಲೇ ತಾನೇ ನಾವೆಲ್ಲ ಗ್ರ್ಯಾಂಡಾಗಿ ರೆಡಿಯಾಗಿ ಹೋಗುವಂಥದ್ದು. ಈಗ ನಾವೇನೋ ಒಂದು ವರ್ಕ್ ಮಾಡಿದ್ದೀವಿ ಅಥವಾ ಒಂದು ಡಿಸೈನ್ ಬ್ಲೌಸನ್ನು ಆಗ್ಬೋದು, ಒಂದು ಡ್ರೆಸ್ಸನ್ನೇ ಆಗ್ಬೋದು, ಒಂದು ಗೌನ್ಸ್ ಏನೇ ಆಗ್ಬೋದು, ಹಾಕೊಂಡು ಹೋದಾಗ ಅದರ ಕೇಳ್ತಾರೆ. ಕೆಲವರಂತೂ ತುಂಬಾ ಅಬ್ಸರ್ವ್ ಮಾಡ್ತಾರೆ, ತುಂಬ ಚೆನ್ನಾಗಿದೆ. ಅದರಲ್ಲಿ ಕೆಲವರಂತೂ ಅವರು ಸಂಕೋಚ ಬಿಟ್ಟು ಕೇಳೇ ಬಿಡ್ತಾರೆ, ತುಂಬ ಚೆನ್ನಾಗಿದೆ, ಎಲ್ಲಿ ಹೊಲ್ಸಿದ್ದೀರಾ ಏನು ಅಂತ. ಅಂಥ ಟೈಮಲ್ಲಿ ನಾವು ನಾವೇ ಸ್ಟಿಚ್ ಮಾಡಿರೋದು ಅಂತ ಹೇಳ್ದಾಗ ಅಲ್ಲಿ ಅಲ್ಲೊಂದಷ್ಟು ಕಸ್ಟಮರ್ ಇನ್ಕ್ರೀಸ್ ನಿಮಗೆ ಆಗುವಂಥದ್ದು. ನೀವು ಎಷ್ಟು ಕಮ್ಯುನಿಕೇಟ್, ಮೇನ್ಲಿ ಇದಕ್ಕೆ ಬೇಕಾಗಿರುವಂಥದ್ದು ನಮ್ಮ ಇನ್ಕ್ರೀಸ್ ಬಿಸ್ನೆಸ್ ಇನ್ಕ್ರೀಸ್ ಮಾಡ್ಕೋಬೇಕಾದ್ರೆ ಕಮ್ಯುನಿಕೇಟ್ ಮಾಡುವಂಥದ್ದು, ತಾಳ್ಮೆಯಿಂದ ಮಾತಾಡುವಂಥದ್ದು. ಆದಷ್ಟು ನಮ್ಮ ಫಿನಿಶಿಂಗ್ ಬ್ಲೌಸ್ ಸ್ಟಿಚಿಂಗ್ ಯಾವುದೇ ತಗೊಳ್ಳಿ ನೀವು, ಈಗ ನಾವು ಲೇಡೀಸ್ ಬಟ್ಟೆಯನ್ನು ಸ್ಟಿಚ್ ಮಾಡ್ತಿದ್ದೀವಿ ಅಂತಂದಾಗ ಆಲ್ಮೋಸ್ಟ್ ಎಲ್ಲನೂ ಕಲ್ತಿರ್ಬೇಕಾಗತ್ತೆ. ಅವ್ರು ಏನು ಕೇಳ್ತಾರೆ, ಅವರ ಸ್ಯಾಟಿಸ್ಫ್ಯಾಕ್ಷನ್ ಯಾವ ರೀತಿ ಡಿಸೈನ್ಸ್ ಬೇಕು ಅಂತಾರೆ, ಆ ರೀತಿ ಎಲ್ಲ ಸ್ಟಿಚ್ ಮಾಡಿದಾಗ ತುಂಬಾ ಅವ್ರಿಗೆ ಖುಷಿ ಆಗುತ್ತೆ. ಅಂಥ ಟೈಮಲ್ಲಿ ನಮ್ಮ ಬಿಸ್ನೆಸ್ ಆಟೋಮೆಟಿಕ್ಕಾಗಿ ಈಗ ನಮಗೆ ಜಾಸ್ತಿ ಬಟ್ಟೆಗಳು ಬರ್ತಾ ಇದ್ದಾರೆ ಅಂತ ಆದಮೇಲೆ ಆಟೋಮೆಟಿಕ್ಕಾಗಿ ನಮ್ಗೆ ಆರ್ಥಿಕವಾಗಿ ತಿಂಗಳಿಗೆ ನಾವೇನು ಸಂಪಾದನೆ ಮಾಡ್ತಿದ್ವೋ ಆ ತಿಂಗಳ ಸಂಪಾದನೆಗಳು ಸಾವಿರಾರು ರೂಪಾಯಿ ಜಾಸ್ತಿ ಆಗುವಂಥದ್ದು. ಮನೆಯಿಂದನೇ ನಾವು ಎಲ್ಲೂ ಹೊರ್ಗಡೆ ಹೋಗಿ ಗಾರ್ಮೆಂಟ್ಸಲ್ಲಿ ದುಡಿತಿಲ್ಲ, ಇಲ್ಲ ಒಂದು ಒಂದು ಹೊರ್ಗಡೆ ಯಾವುದೇ ಕೆಲ್ಸಕ್ಕೆ ಹೋಗ್ತಿಲ್ಲ, ನಾವು ಮನೆಯಿಂದನೇ ಇಷ್ಟು ಕೆಲಸನ ಮಾಡಿದಾಗ ನಾವು ಹೊರ್ಗಡೆ ಹೋಗಿ ದುಡಿಯುವಂಥ ಅವ್ರಿಗಿಂತನೂ ಏನೂ ಕಡಿಮೆ ನಮಗೆ ಆದಾಯ ಆಗೋದಿಲ್ಲ, ತುಂಬಾ ಆದಾಯ ಆಗುತ್ತೆ. ಜೊತೆಗೆ ಇನ್ನೊಂದು ನಮಗೆ ಅಡ್ವಾಂಟೇಜ್ ಏನಂದರೆ, ಮನೆಯಲ್ಲೇ ನಾವು ಎಲ್ಲ ಈ ಈ ರೀತಿ ಕೆಲಸ ಮಾಡೋದ್ರಿಂದ ಮನೆಯಲ್ಲಿರುವಂಥ ಎಲ್ಲ ಜವಾಬ್ದಾರಿಗಳನ್ನು ನಿಭಾಯಿಸ್ಕೊಂಡು ಜೊತೆಗೆ ನಮ್ಮ ಬಿಸ್ನೆಸ್ಸನ್ನು ಇನ್ಕ್ರೀಸ್ ಮಾಡಿಕೊಂಡು ಡೆವಲಪ್ ಮಾಡಿಕೊಂಡು ಹೋಗ್ಬೋದು. ಈಗ ನಾವು ಎಲ್ಲ ನಾನೇ ನಾನು ಹೇಳುವಂಥದ್ದು ಒಂದನ್ನು ಒಂದಕ್ಕೆ ಅಂಟ್ಕೊಂಡು ಈಗ ನಾವು ಸ್ಟಿಚಿಂಗೇ ಮಾಡ್ತಿದ್ದೀವಿ ಅಂತ ಮಾ ಅಷ್ಟಕ್ಕೆ ಆಗಬಾರ್ದು. ಅದರಲ್ಲಿ ಬರುವಂಥ ಈಗ ಒಂದು ಟೈಲರಿಂಗ್ ಕೆಲಸ ಅಂದರೆ ನಾನಾ ರೀತಿ, ಈಗ ಒಂದು ಬ್ಲೌಸ್ ಸ್ಟಿಚ್ ಮಾಡೋರು ಟೈಲರು ಅಂತಲೇ ಹೇಳೋದು. ಬರೀ ಒಂದು ನನಗೆ ಬ್ಲೌಸೇ ಬರುತ್ತೆ ಇನ್ನೇನು ಬರಲ್ಲ ಅನ್ನುವಂಥವ್ರು ಟೈಲರೇ ನಾವು ಅಂತ ಹೇಳ್ತಾರೆ. ಹಂಗಿದ್ದಾಗ ನಾವು ಎಲ್ಲನೂ ಕಸ್ಟಮರ್ ಹೆಚ್ಚಾಗಿ ತಂದುಕೊಡ್ತಾರೆ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೋಬಾರ್ದು. ಯಾಕೆ ಅಂತಂದರೆ ನಾವು ಸ್ಟಿಚಿಂಗ್ ಕಲ್ತಿದ್ದೀವಿ ಅಂತ ಆದಮೇಲೆ ಆಲ್ಮೋಸ್ಟ್ ಆಲ್ ಎಲ್ಲ ರೀತಿಯೂ ಕಲಿಬೇಕಾಗತ್ತೆ. ಒಂದು ಯೂನಿಫಾರ್ಮ್ಸ್ ಆಗ್ಬೋದು, ಓನ್ಲಿ ಲೇಡೀಸ್ ಲೇಡೀಸು ಅಂತ ಸ್ಟಿಚ್ ಅಂತಂದಮೇಲೆ ಏನು ಲೇಡೀಸ್ಗೆ ನಾವೆಲ್ಲ ಸ್ಟಿಚ್ ಮಾಡ್ತೀವಿ, ಇದೆಲ್ಲನೂ ಕಲ್ತಿರ್ಬೇಕಾಗತ್ತೆ. ಒಂದು ಕಡೆ ಬಂದು ನಾವು ಒಂದು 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 ಬ್ಲೌಸನ್ನು ಕೊಡ್ತೀವಿ, ಈ ಡಿಸೈನ್ ನಮಗೆ ಬೇಕು ಅಂದಾಗ ಅದು ಆಲ್ಮೋಸ್ಟ್ ಎಲ್ಲ ಒಂದೇ ಕಡೆ ರೆಡಿ ಆಗುವಂಥದ್ದು. ಈಗ ಒಂದು ಮನೆಯಲ್ಲಿ ತಾಯಿ ಮಗಳು ಇವರೆಲ್ಲ ಇರ್ತಾರೆ, ಇವ್ರಿಗೆ ಈ ಬೇಕಾಗುವಂಥ ಬ್ಲೌಸ್ ಸ್ಟಿಚಿಂಗ್ ಇವ್ರಿಗೆ ಮಾಡಿಕೊಡ್ಬೋದು, ಅವ್ರಿಗೆ ಡ್ರೆಸ್ ಆಗ್ಬೋದು, ಒಂದು ಗೌನ್ಸ್ ಆಗ್ಬೋದು, ಒಂದು ಲೆಹಂಗಾ ಆಗ್ಬೋದು, ಮತ್ತು ಒಂದು ಕುರ್ತಾ ಆಗ್ಬೋದು. ಯಾವುದೇ ಮಾಡಿಕೊಡ್ತೀವಿ ಅನ್ನೋ ಕೆಪಾಸಿಟಿ ನೀವು ಬೆಳೆಸ್ಕೊಂಡಾಗ ಆಟೋಮೆಟಿಕ್ಕಾಗಿ ನೀವು ನಿಮ್ಮ ಟೈಲರಿಂಗ್ ಬಿಸ್ನೆಸ್ಸನ್ನು ಆಟೋಮೆಟಿಕ್ಕಾಗಿ ಇಂಪ್ರೂವ್ ಮಾಡ್ಕೋಬೋದು. ನೀವು ಎಷ್ಟು ನಿಮ್ಮಲ್ಲಿ ನೀವು ಆತ್ಮವಿಶ್ವಾಸನ ಬೆಳೆಸ್ಕೋಬೇಕು. ಜೊತೆಗೆ ಬೇರೆಯವ್ರ ಜೊತೆ ಏನು ಮಾತಾಡ್ತೀರಾ ಅದರಲ್ಲಿ ಒಂದು ಕಮ್ಯುನಿಕೇಷನ್ ಮಾಡುವಂಥ ನಿಮಗೆ ಸ್ಕಿಲ್ ಅಂತ ಹೇಳ್ತಾರೆ ನೋಡಿ, ಅದು ಬೇರೆಯವ್ರ ಜೊತೆ ಮಾತಾಡೋದು ಒಂದು ಸ್ಕಿಲ್ಲು, ಅದು ಅದನ್ನು ಬೆಳೆಸ್ಕೋಬೇಕಾಗತ್ತೆ. ಮಾತೆತ್ತು ಅಂದರೆ ಕೋಪ ಮಾಡ್ಕೊಳ್ಳುವಂಥದ್ದು ಅವೆಲ್ಲ ಬೇಜಾರು ಮಾಡ್ಕೊಳ್ಳುವಂಥದ್ದೆಲ್ಲ ಬಿಟ್ಟು, ಯಾಕೆ ಅಂತಂದರೆ ಎಲ್ಲ ಕೆಲವರೆಲ್ಲ ತುಂಬಾ ಸ್ಮ ಹೇಳ್ತಾರೆ ಇದೇ ರೀತಿ ಬೇಕು ಅಂತ. ಇನ್ನೂ ಕೆಲವ್ರು ಇರ್ತಾರಲ್ಲ, ನಾನು ಆಗಲೇ ಹೇಳ್ದಂಗೆ ತುಂಬಾ ಕಣಿಯಾಡುವಂಥ ಕಸ್ಟಮರು ಇರ್ತಾರೆ. ಅಂತ ಇದ್ದಾಗ ಎರಡೂ ಬ್ಯಾಲೆನ್ಸ್ ಮಾಡ್ಕೊಂಡು ನಾವು ನಮ್ಮ ಗುರಿ ಏನಿರಬೇಕು, ನಮ್ಮ ಟೈಲರಿಂಗ್ ಬಿಸ್ನೆಸ್ ಇಂಪ್ರೂವ್ ಆಗಬೇಕು, ನಮ್ಮ ಸಂಪಾದನೆ ಜಾಸ್ತಿ ಆಗಬೇಕು. ಜೊತೆಗೆ ನಾವು ಮಾಡಿಕೊಡುವಂಥ ಕೆಲಸ ಏನೇ ಬ್ಲೌಸ್ ಕೊಟ್ಟಿರ್ತಾರೆ ನೋಡಿ, ಬ್ಲೌಸೇ ಆಗ್ಬೋದು, ಯಾವುದೇ ಎನಿ ಒನ್ ಯಾವುದಾದ್ರೂ ಆಗ್ಬೋದು, ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು. ಯಾಕೆ ಅಂದರೆ ಒಂದು ಸತಿ ಬಟ್ಟೆ ಕೊಟ್ಟು ಹೋದವರು ಪುನಃ ಬಂದು ಬಟ್ಟೆ ಕೊಟ್ಟರೇ ನಮಗೆ ನಮ್ಮ ಬಿಸ್ನೆಸ್ ಇನ್ಕ್ರೀಸ್ ಆಗೋದಕ್ಕೆ ಸಾಧ್ಯ. ಆ ರೀತಿ ನೀವು ಆ ನಿಟ್ಟಿನಲ್ಲಿ ನೀವು ಏನೆಲ್ಲ ಮಾಡ್ಬೋದು ಅನ್ನೋದನ್ನು ಟ್ರೈ ಮಾಡ್ತಾ ಇರಬೇಕು. ಹಾಗೆ ಹೊಸ ಹೊಸದಾಗಿ ಡಿಸೈನ್ಸನ್ನು ನೀವು ಫಸ್ಟ್ ವೇರ್ ಮಾಡಿ ನಂತರ ನಿಮಗೆ ಕರೆಕ್ಟ್ ಅನಿಸಿದ ಮೇಲೆ ಬೇರೆಯವ್ರಿಗೆ ಸ್ಟಿಚ್ ಮಾಡಿ ಕೊಡುವಂಥದ್ದು, ಅದೆಲ್ಲ ತೋರಿಸುವಂಥದ್ದು. ಈ ರೀತಿ ಸ್ಟಿಚ್ ಮಾಡಿದ್ದೀನಿ ನೋಡಿ, ಈ ರೀತಿ ಸ್ಟಿಚ್ಚಿಂಗು ನಿಮ್ಗೆ ಇಷ್ಟ ಆದರೆ ಖಂಡಿತ ನೀವು ಮಾಡಿಸ್ಕೊಳ್ಳಿ ಅಂತ ಹೇಳಿ ಈ ರೀತಿಯೆಲ್ಲ ನಾವು ಮಾಡೋದ್ರಿಂದ ನಮ್ಮ ಟೈಲರಿಂಗ್ ಬಿಸ್ನೆಸ್ಸು ಇಂಪ್ರೂವ್ ಆಗೋದರಲ್ಲಿ ಯಾವುದೇ ಸಂಶಯ ಬೇಡ. ಖಂಡಿತ ಟೈಲರಿಂಗ್ ಬಿಸ್ನೆಸ್ಸಲ್ಲಿ ತುಂಬಾ ಹಣ ಸಂಪಾದಿಸ್ಬೋದು. ಜೊತೆಗೆ ಒಂದಷ್ಟು ಫ್ರೆಂಡ್ಸ್ಗೂ ಕೂಡ ಆಗ್ತಾರೆ. ಯಾಕೆಂದರೆ ಒಂದು ಸತಿ ಬಟ್ಟೆ ಕೊಟ್ಟವರು ಪುನಃ ಪುನಃ ಬಂದು ಬಟ್ಟೆ ಕೊಡುವಾಗ ಹಾಗೆ ಕಮ್ಯುನಿಕೇಟ್ ಬೆಳೆಯುತ್ತೆ. ಜೊತೆಗೆ ತುಂಬಾ ಫ್ರೆಂಡ್ಸ್ ಆಗ್ತೀರ. ತುಂಬ ಅವರಿಂದ ಅವರಿಂದ ಇನ್ನೂ ನಿಮಗೆ ಅವ್ರ ಕಡೆಯಿಂದ ಒಂದಷ್ಟು ಜನ ಫ್ರೆಂಡ್ಸ್ ಏನು ಗ್ರೂಪ್ ಇರ್ತದೆ ನೋಡಿ, ಅವರೆಲ್ಲ ನಿಮಗೆ ಬಟ್ಟೆಯನ್ನು ಕೊಡುವಂಥದ್ದಾಗ್ಬೋದು, ಮಾಡುವಂಥದ್ದು ತುಂಬಾ ಹೆಲ್ಪ್ ಆಗುತ್ತೆ, ನಿಮ್ಮ ಬಿಸ್ನೆಸ್ ಇನ್ಕ್ರೀಸ್ ಆಗುತ್ತೆ. ಈ ರೀತಿ ಟ್ರೈ ಮಾಡಿ ನೋಡಿ. ಈಗ ಬ್ಲೌಸ್ ರೆಡಿ ಇದೆ ಒಂದು. ಇದೆಲ್ಲನೂ ನೋಡಿ ನೀವು ತಿಳ್ಕೊಬೇಕಾಗತ್ತೆ. ಆದಷ್ಟು ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ಧನ್ಯವಾದಗಳು. Thank you for watching.